Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಹುಚ್ಚಿಯಾಗಿ ಅಳುತ್ತಾ ಕುಳಿತಿರುತ್ತಾಳೆ. ನಂತರದಲ್ಲಿ ಎದ್ದು ಸೀದಾ ದೇವಸ್ಥಾನಕ್ಕೆ ಹೋಗುತ್ತಾಳೆ. ದೇವಸ್ಥಾನಕ್ಕೆ ಹೋಗಿ ದೇವರ ಮುಂದೆ ನಿಂತುಕೊಂಡು, ಯಾಕಪ್ಪ ನನಗೆ ಮೋಸ ಮಾಡಿದೆ, ನಾನೇನು ದ್ರೋಹ ಮಾಡಿದ್ದೆ ಅಂತ ಹೇಳಿ ಈ ರೀತಿ ಮಾಡಿದೆ ಅಂತ ಹೇಳಿ ತನ್ನ ಮನಸ್ಸಿನ ಮಾತುಗಳನ್ನೆಲ್ಲ ಹೇಳುತ್ತಾ ಇರಬೇಕಾದರೆ ಪುರೋಹಿತರು ಹಾಗೂ ಅವರ ಹೆಂಡತಿ ಬಂದು, ಯಾಕಮ್ಮ ಏನಾಯಿತು, ಈ ರೀತಿ ಅಳ್ತಾ ಇದ್ದೀಯಾ, ದೇವರು ಮೋಸ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದೀಯಲ್ಲ ಅಂತ ಹೇಳಿದ್ದಕ್ಕೆ, ಹೌದು ಪುರೋಹಿತರೇ, ಹೌದು ಸ್ವಾಮಿಗಳೇ, ನನ್ನ ಗಂಡ ನನ್ನನ್ನು ಬಿಡುತ್ತಾ ಇದ್ದಾರೆ, ಹಾಗೆ ನನಗೆ ಡೈವರ್ಸ್ ಕೊಟ್ಟು ಬೇರೆ ಮದುವೆ ಮಾಡಿಕೊಳ್ಳಬೇಕು ಅಂದ್ಕೊತಾ ಇದ್ದಾರೆ, ನಾನೇನು ಮಾಡಬೇಕು ಹೇಳಿ, ನನ್ನ ಮಕ್ಕಳ ಗತಿ ಏನಾಗಬೇಕು, ನಮ್ಮ ಅತ್ತೆ ಮಾವನ ನಾನೆಷ್ಟು ನಂಬಿದ್ದೆ, ಎಲ್ಲರಿಗೂ ಗೊತ್ತಾಗಿ ಈ ರೀತಿ ಮೋಸ ಮಾಡ್ತಾರೆ ಅಂತಲೇ ಅಂದ್ಕೊಂಡಿರಲಿಲ್ಲ, ಏನು ಮಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಜೋರಾಗಿ ಅಳುತ್ತಾಳೆ. ಆಗ ಅವರು, ಏನಾಗಲ್ಲಮ್ಮ, ಸಮಾಧಾನ ಮಾಡ್ಕೊ ಅಂತ ಹೇಳಿ ಇಬ್ಬರು ಸಮಾಧಾನ ಮಾಡಿದ್ದಕ್ಕೆ, ಇಲ್ಲ ಆ ದೇವರಿಲ್ಲ, ಅವನಿದ್ದಿದ್ರೆ ನನ್ನ ಜೀವನದಲ್ಲಿ ಇಷ್ಟೆಲ್ಲ ಆಟ ಆಡ್ತಾ ಇರಲಿಲ್ಲ ಅಂತ ಹೇಳಿ ಅಂದ್ಕೊಂಡು, ಇಲ್ಲ ನಾನು ಇನ್ನು ಇಲ್ಲಿರಬಾರ್ದು, ಹೊರಟೋಗ್ಬೇಕು, ಹೌದು ನಾನು ಮನೆ ಬಿಟ್ಟು ಹೋಗೇ ಹೋಗ್ತೀನಿ, ನನ್ನ ಮಕ್ಕಳಿದ್ದಾರೆ, ಇಲ್ಲ ಅಂದಿದ್ದರೆ ನಾನು ಸತ್ತಾದರೂ ಹೋಗ್ತಾಯಿದ್ದೆ, ನನ್ನ ಮಕ್ಕಳಿಗೋಸ್ಕರನಾದರೂ ನಾನು ಬದುಕಲೇಬೇಕು, ಅವರಿಗಾಗಿ ನಾನು ಬಾಳಬೇಕು, ಇಲ್ಲಿದ್ದರೆ ನನ್ನ ನೆಮ್ಮದಿ ಇಲ್ಲ, ಹಾಗಾಗಿ ನನ್ನ ಮಕ್ಕಳನ್ನ ಕರ್ಕೊಂಡು ದೂರ ಹೊರಟೋಗ್ತೀನಿ, ಅದಕ್ಕಿಂತ ಮುಂಚೆ ಇವ್ರ ಹತ್ರ ಹಾಗೆ ಶ್ರೇಷ್ಠನ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಭಾಗ್ಯ ನಿರ್ಧಾರ ಮಾಡ್ತಾಳೆ. ಒಂದು ಸತಿ ಶ್ರೇಷ್ಠ ತಾಂಡವ್ ಹತ್ರ ಮಾತಾಡಿ ತನ್ನ ಮಕ್ಕಳನ್ನು ಕರೆದುಕೊಂಡು ಮನೆ ಬಿಟ್ಟು ಹೋಗಬೇಕು ಅನ್ನುವ ನಿರ್ಧಾರ ಮಾಡಿದ್ದಾಳೆ ಭಾಗ್ಯ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ, ತಾಂಡವ್ ತನ್ನ ತಪ್ಪನ್ನು ತಿದ್ದಿಕೊಂಡು ಭಾಗ್ಯನ ಜೊತೆ ಬಾಳುತ್ತಾನ ಅಥವಾ ಭಾಗ್ಯ ಅವನ ಜೊತೆ ಬಾಳದೆ ದೂರ ಆಗುತ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹೊಸದಾಗಿ ಚಾನಲ್ ನೋಡ್ತಾ ಇರೋರು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ತುಂಬ ಅಗತ್ಯ. ಧನ್ಯವಾದಗಳು.